Athmavalokana YouTube ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರೇ, ಸಮಸ್ತ ಕೇಳುಗರೆ, ನೋಡುಗರೆ, ಶ್ರದ್ಧಾಳುಗಳೇ, ಜಿಜ್ಞಾಸುಗಳೇ, ತಪಸ್ವಿಗಳೇ, ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳನ್ನು ಕೋರುತ್ತಾ ಶ್ರೀರಾಮನವಮಿಯ ಸಂದರ್ಭದಲ್ಲಿ ನಾವಿದ್ದೇವೆ. ಯುಗಾದಿ ಕಳೆದ ನಂತರ ಬಂದಿರೋ ಶ್ರೀರಾಮನವಮಿ ಹಬ್ಬದಂದು ಇಡೀ ಭಾರತೀಯ ಪರಂಪರೆಗೆ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದವರೆಗೂ ಜನ ವಿಜೃಂಭಣೆಯಿಂದ ಕುಳಿದು ಕುಪ್ಪಳಿಸುವಂತಹ ಹಬ್ಬ ಏನಾದರೂ ಇದ್ದರೆ ಅದು ರಾಮನವಮಿಯ 10 ದಿನಗಳ ಸಂಭ್ರಮ. ಕೃಷ್ಣನಿಗೂ ಕೂಡ ಇಷ್ಟೊಂದು ರೀತಿಯ ಸಂಭ್ರಮ ಇಲ್ಲ. ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡೋದು ಕೆಲವೇ ಕೆಲವು ಪಂಗಡಗಳು, ಕೆಲವೇ ಕೆಲವು ವರ್ಗದವರು ಮಾತ್ರ. ಅದೇ ರಾಮನವಮಿನ ಇಡೀ ಎಲ್ಲ ಮತ, ಎಲ್ಲ ಭೇದಗಳನ್ನು ಮರೆತು, ಘರ್ಷಣೆಗಳನ್ನು ಮರೆತು ರಾಮನವಮಿಯ ಆಚರಣೆ ಬಂತು ಅಂತಂದರೆ ಇಡೀ ಜನ ಭಾರತೀಯ ಯುವ ಸ್ತೋಮ ಕುಣಿದು ಕುಪ್ಪಳಿಸುವಂತಕ್ಕಂಥ ಹಬ್ಬ ಇದು. ಇನ್ನು ನಮ್ಮ ಕಾರ್ಯಕ್ರಮಕ್ಕೆ ಬರೋದಾದರೆ ಒಂದು ಪುಟ್ಟ ಕವಿತೆಯನ್ನು ನಿಮ್ಮ ಮುಂದೆ ವಾಚನ ಮಾಡ್ತಾ ಇದ್ದೇನೆ. ಈ ಒಂದು ಕವಿತೆಯನ್ನು ರಚನೆ ಮಾಡಿರುವಂತಕ್ಕಂಥವರು ನನ್ನ ಗುರುಗಳಾದಂಥ, ನನ್ನ ಇಷ್ಟ ಗುರುಗಳಾದಂಥ ಕವಿಮಿತ್ರ ಸಿದ್ಧಾಚಾರ್ ಅಂತ ಹೇಳಿ ಬಹಳ ರಾಮನ ಕುರಿತಾಗಿ ಬಹಳ ಸೊಗಸಾಗಿ ಈ ಒಂದು ಕವಿತೆಯನ್ನು ರಚನೆ ಮಾಡಿದ್ದಾರೆ. ಈಗ ಅದನ್ನು ವಾಚನ ಮಾಡೋಣ ಅಂತ ಹೇಳಿ ನಿಮ್ಮ ಮುಂದೆ ಕೂತಿದ್ದೇನೆ. ಬನ್ನಿ ಕೇಳೋಣ. ಕುಶಲವ ಜನಕ ಜಾನಕೀ ವಲ್ಲಭ, ದಶರಥ ಕುವರ ಅಯೋಧ್ಯಾಪತಿ, ಸುಗುಣ ಸದ್ಗುಣ ಶಾಂತ ಸ್ವರೂಪಿ, ಸಂಯಮರೂಪಿ ಶ್ರೀರಾಮ, ಕೈಕೆ ಕೌಶಲ್ಯ ಸೌಮಿತ್ರ ಶ್ರೀಮಾತೆಯರ ಅಮ್ಮಂದಿರ ಮಡಿಲ ಅಕ್ಕರೆ ಕಂದ, ಶತ್ರುಘ್ನ ಲಕ್ಷ್ಮಣ ಭರತ ಸಹೋದರ ರಘುಕುಲಜ ಶ್ರೀ ರಾಘವ, ವಾನರ ಗರ್ವಿ ವಾಲಿ ಸಂಹಾರಕ, ಅಹಲ್ಯಾ ಮಾತೆ ಶಾಪ ವಿಮೋಚಕ, ಅಕಳಂಕಿತ ಪ್ರಜೆಗಳ ಪೋಷಕ, ಭಕ್ತರುದ್ಧಾರಕ ಶ್ರೀ ಪುರುಷೋತ್ತಮ, ಅಂಗದ ಜಾಂಬವ ಸುಗ್ರೀವರ ಹನುಮರೆದೆರೊಳಗಿರುವ ವಿರಾಜಮಾನವ, ನೀಲ ಮೇಘ ಶ್ಯಾಮ ಶ್ಯಾಮಲ ಸೋಮ, ಹರಿ ಅವತಾರಿ ಶ್ರೀ ಜಯರಾಮ, ದುಷ್ಟ ನಾಯಕ ಶಿಷ್ಟ ಪರಿಪಾಲಕ, ವಿಶ್ವಕ್ಕೆ ಮಾದರಿ ಪ್ರಜಾಪಾಲಕ, ವಿಶಾಲ ಭಾರತ ಚಕ್ರಾಧಿಪತಿ, ಉಳಿದು ಬೆಳೆಯಲಿ ಶ್ರೀರಾಮ ಸಂಸ್ಕೃತಿ, ವಿಶಾಲ ಭಾರತ ಚಕ್ರಾಧಿಪತಿ, ಉಳಿದು ಬೆಳೆಯಲಿ ಶ್ರೀರಾಮ ಸಂಸ್ಕೃತಿ. ಪದ್ಯ ಬಹಳ ಸೊಗಸಾಗಿದೆ. ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡೋದಕ್ಕೆ ಸ್ವಲ್ಪ ಆರೋಗ್ಯ ಸಮಸ್ಯೆಯಿಂದಾಗಿ ದೊಡ್ಡ ದೊಡ್ಡ ಕಾರ್ಯಕ್ರಮ ನಾನು ಕೊಡೋಕ್ಕಾಗಲಿಲ್ಲ. ಈ ಒಂದು ಪುಟ್ಟ ಕವಿತೆಯಲ್ಲಿ ನಿಲ್ಲಿಸೋಣ ಅಂತ ಹೇಳಿ ಈ ಒಂದು ಪುಟ್ಟ ಕಾರ್ಯಕ್ರಮ ಮಾಡಿದ್ದೇನೆ. ಎಲ್ಲರಿಗೂ ರಾಮನವಮಿಯ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮ ಮುಕ್ತಾಯ ಮಾಡ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.